VARAHI VIEWS 99 ವೀಕ್ಷಕರಿಗೆ ಸ್ವಾಗತ ಸುಸ್ವಾಗತ. ಚಿಂತಾಮಣಿ ನಗರದ ವಿದ್ಯಾಗಣಪತಿ ರಂಗಮಂದಿರದಲ್ಲಿ ಶ್ರೀ ನರೇಂದ್ರ ಮೋದಿ ಅಭಿಮಾನಿ ಬಳಗ ಚಿಂತಾಮಣಿ ಹಾಗೂ ಭಾರತೀಯ ರೆಡ್ ಕ್ರಾಸ್ ಸಂಸ್ಥೆ, ಲಯನ್ಸ್ ಕ್ಲಬ್ ಆಫ್ ಚಿಂತಾಮಣಿ ಇವರಿಂದ ಉಚಿತ ರಕ್ತದಾನ ಶಿಬಿರವನ್ನು ಆಯೋಜಿಸಲಾಗಿತ್ತು. ಈ ಒಂದು ರಕ್ತದಾನ ಶಿಬಿರದಲ್ಲಿ ಜಾತ್ಯತೀತವಾಗಿ, ಪಕ್ಷಾತೀತವಾಗಿ, ತಂಡೋಪತಂಡಗಳಾಗಿ ಬಂದು ಯುವಕರು ರಕ್ತದಾನವನ್ನು ಮಾಡಿದರು. ಈ ಒಂದು ರಕ್ತದಾನ ಶಿಬಿರದಲ್ಲಿ 97 ಯೂನಿಟ್ಗಳ ರಕ್ತ ಸಂಗ್ರಹವಾಗಿದ್ದು, ರೆಡ್ ಕ್ರಾಸ್ ಸಂಸ್ಥೆಯ ಆಯೋಜಕರು ತುಂಬ ಖುಷಿಪಟ್ಟರು. ಈ ಒಂದು 97 ಯೂನಿಟ್ಗಳು ಈಗಿನ ಕಾಲದಲ್ಲಿ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಶೇಖರಣೆಯಾಗಿದ್ದು ತುಂಬ ಸಂತಸದ ಸಂಗತಿ ಎಂದರು. ಚಿಂತಾಮಣಿ ತಾಲೂಕಿನಲ್ಲಿ ರಕ್ತದಾನವೂ ಅತಿ ಹೆಚ್ಚಿಗೆ ನೀಡುತ್ತಾರೆ. ಅದೇ ರೀತಿ ಚಿಂತಾಮಣಿಗೆ ಕೂಡ ರಕ್ತದ ಅವಶ್ಯಕತೆ ತುಂಬ ಇರುತ್ತದೆ. ಅಪಘಾತಗಳಲ್ಲಿ, ಗರ್ಭಿಣಿಯರಿಗೆ ಹಾಗೂ ಇನ್ನಿತರೆ ಕಾಯಿಲೆಗಳ ಕೆಲವೊಂದು ವೃದ್ಧರಿಗೆ ಬೇಕಾಗಿರುತ್ತದೆ. ಅದು ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಚಿಂತಾಮಣಿ ತಾಲೂಕಿನಲ್ಲೇ ಅತಿ ಹೆಚ್ಚಿನ ರಕ್ತವನ್ನು ಉಪಯೋಗಿಸುತ್ತಾರೆ ಎಂದು ಈ ಮೂಲಕ ರೆಡ್ ಕ್ರಾಸ್ ಸಂಸ್ಥೆಯ ಅಭಿಯೋಜಕರು ತಿಳಿಸಿದರು. ಇದೇ ರೀತಿ ತಾವು 6 ತಿಂಗಳಿಗೊಮ್ಮೆ, ವರ್ಷಕ್ಕೊಮ್ಮೆ ಈ ಥರ ಉಚಿತ ರಕ್ತದಾನ ಶಿಬಿರಗಳನ್ನು ಮಾಡಿ ಸಮಾಜಕ್ಕೆ ಒಳ್ಳೆಯದನ್ನು ಮಾಡಲೆಂದು ಪ್ರಾರ್ಥಿಸಿದರು. ಈ ಒಂದು ಸಮಯದಲ್ಲಿ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಯುವಕರು ರಕ್ತದಾನ ಮಾಡಿದ್ದು ವಿಶೇಷವಾಗಿತ್ತು.
ಎಲ್ಲ ಅಭಿಮಾನಿಗಳೇ, ಈ ದಿನ ಚಿಂತಾಮಣಿಯಲ್ಲಿ ನರೇಂದ್ರ ಮೋದಿ ಅಭಿಮಾನಿಗಳ ಬಳಗ ಹಾಗೂ ಲಯನ್ಸ್ ಕ್ಲಬ್ ಆಫ್ ಚಿಂತಾಮಣಿ ಈ ಎರಡೂ ಸಂಘಗಳ ಸಂಯುಕ್ತ ಆಶ್ರಮದಲ್ಲಿ ಉಚಿತ ರಕ್ತದಾನ ಶಿಬಿರವನ್ನು ಏರ್ಪಡಿಸಿ ಬಹಳ ಯಶಸ್ವಿಯಾಗಿ ನಡೆದಿದೆ. ಬಹುಶಃ ನಮ್ಮ ಊಹೆಗಿಂತ ಮೀರಿ 97 ಯೂನಿಟ್ಗಳ ಸಂಗ್ರಹಣೆಯಾಗಿದೆ. ನಮ್ಮ ಊಹೆಯಲ್ಲಿದ್ದಿದ್ದು ಸುಮಾರು ಒಂದು 50 ಯೂನಿಟ್ಗಳ ಸಂಗ್ರಹಣೆ ಆಗ್ಬೋದು ಅಂತ ಆಸೆ ಇತ್ತು. ಆದರೆ ಸುನೀಲ್ ಮತ್ತು ಅವರ ಬಳಗದ ಸಹಕಾರದಿಂದ, ಅವರ ಪ್ರಯತ್ನದಿಂದ, ಅವರ ಶ್ರಮದಿಂದ ಇವತ್ತು ಊಹೆಗೆ ಮೀರಿ 97 ಯೂನಿಟ್ಗಳ ಸಂಗ್ರಹಣೆಯಾಗಿದೆ. ಬಹುಶಃ ಚಿಂತಾಮಣಿ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಬಹಳ ಹೆಚ್ಚಿನ ರಕ್ತ ಸಂಗ್ರಹಣೆ ಆಗ್ತಾ ಇರುವಂಥದ್ದು ಚಿಂತಾಮಣಿ ತಾಲೂಕಿನಲ್ಲಿ. ಆದರೆ ಚಿಂತಾಮಣಿ ತಾಲೂಕಿಗೇ ಹೆಚ್ಚಿನ ರಕ್ತನೂ ಸಹ ಬೇಡಿಕೆ ಇರುವಂಥದ್ದು. ಈ ಒಂದು ಮಹತ್ತರ ಕಾರ್ಯ ಯಶಸ್ವಿಯಾಗಿ ಈ ಎರಡೂ ಸಂಘಗಳನ್ನು ಅವರು ಇವತ್ತು ನಡೆಸಿಕೊಟ್ಟಿದ್ದಾರೆ. ಮುಂದಿನ ವರ್ಷಗಳಲ್ಲೂ ಸಹ ಪ್ರತಿ ವರ್ಷಕ್ಕೆ ಒಂದು ಸಲ ಅಥವಾ ಎರಡು ಸಲ ಆದರೂ ಈ ಉಚಿತ ರಕ್ತದಾನ ಶಿಬಿರವನ್ನು ಏರ್ಪಡಿಸಿ ರಕ್ತ ಸಂಗ್ರಹಣೆಯನ್ನು ಮಾಡಿಕೊಡ್ಬೇಕು. ರೋಗಿಗಳಿಗೆ, ಆರೋಗ್ಯದ ತೊಂದರೆಯಲ್ಲಿರುವಂಥವರಿಗೆ ಸಹಕಾರ ನೀಡುವ ಮಹತ್ತರ ಕಾರ್ಯವನ್ನು ನೀವು ಇದುವರೆಗೂ ಮಾಡ್ಕೊಂಡು ಬಂದಿದ್ದೀರಾ. ಇದನ್ನು ಮುಂದುವರಿಸಿಕೊಂಡು ನಮ್ಮ ತಾಲೂಕಿನ ಎಲ್ಲರಿಗೂ ಅನುಕೂಲವಾಗುವಂಥ ಕಾರ್ಯಕ್ರಮ ನೀವು ಮತ್ತೊಮ್ಮೆ ರೂಪಿಸ್ಕೊಡ್ಬೇಕು ಎಂದು ನಾನು ಭಾರತೀಯ ರೆಡ್ ಕ್ರಾಸ್ ಸಂಸ್ಥೆ ಮತ್ತು ಜಿಲ್ಲಾಧಿಕಾರಿಗಳ ಪರವಾಗಿ ಕೋರ್ಕೊಳ್ತಾ ಈ ಅಭಿನಂದನಾ ಪತ್ರಗಳನ್ನು ಕೊಡ್ತಾ ಇದ್ದೀನಿ. ಸ್ವೀಕರಿಸಬೇಕಾಗಿ ವಿನಂತಿ.
ಶ್ರೀ ನರೇಂದ್ರ ಮೋದಿ ಅಭಿಮಾನಿಗಳ ಬಳಗ ಹಾಗೂ ಲಯನ್ಸ್ ಕ್ಲಬ್ ಆಫ್ ಚಿಂತಾಮಣಿ ಇವರ ವತಿಯಿಂದ ಈ ದಿನ ನಾವು ಒಂದು ಬ್ಲಡ್ ಕ್ಯಾಂಪ್ ಹಮ್ಮಿಕೊಂಡಿದ್ವಿ. ಈ ಬ್ಲಡ್ ಕ್ಯಾಂಪಲ್ಲಿ ನಾವು 50ರಿಂದ 100 ಒಳಗಡೆ ಮಾಡ್ಕೊಡ್ತೀವಿ ಅಂತ ಹೇಳಿದ್ವಿ. ಈ ದಿನ 97 ಯೂನಿಟ್ ರಕ್ತ ಶೇಖರಣೆ ಆಗಿದೆ. ಇದಕ್ಕೆ ಸಹಕಾರ ಕೊಟ್ಟಂತಹ ಎಲ್ಲ ನರೇಂದ್ರ ಮೋದಿ ಅಭಿಮಾನಿಗಳಿಗೆ ನಮ್ಮ ಕೃತಜ್ಞತೆಗಳನ್ನು ಸಲ್ಲಿಸ್ತಾ ಇದ್ದೀವಿ. ವಂದನೆ. ಇದೆ ಸರ್.